ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇಂದು ನಾವು ಅಘೋರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅಘೋರಿಗಳು ಮೃತಪಟ್ಟರೆ ಅವರ ಶವವನ್ನು ಸುಡೋದಿಲ್ಲ ಯಾಕೆ? ಅಘೋರಿಗಳನ್ನು ನೋಡಿ ಅನೇಕ ಜನರು ಹೆದರುತ್ತಾರೆ. ಅವರ ವೇಷಭೂಷಣ ಮತ್ತು ಅವರ ದೇಹದ ಮೇಲಿನ ಬೂದಿ ಭಯಾನಕವಾಗಿರುತ್ತದೆ. ಸಾಮಾನ್ಯ ಮನುಷ್ಯರಂತೆ ಅವರೂ ಸಹ ವಯಸ್ಸನ್ನು ತಲುಪಿದ ನಂತರ ಸಾಯುತ್ತಾರೆ. ಆದರೆ ಅವರು ಸತ್ತಾಗ ಅವರ ದೇಹವು ಏನಾಗುತ್ತದೆ ಎಂದು ನಿಮಗೆ ಗೊತ್ತಾ? agori ಎಂಬ ಪದವನ್ನು ಕೇಳಿದಾಗ ಅವರ ನೋಟವೇ ನೆನಪಿಗೆ ಬರುತ್ತದೆ. ಅನೇಕ ಅಘೋರಿಗಳು ಮಾನವ ಮಾಂಸವನ್ನು ತಿನ್ನುವುದು, ವಾಮಾಚಾರ ಮಾಡುವುದು, ಮಂತ್ರಗಳನ್ನು ಅಭ್ಯಾಸ ಮಾಡುವುದು, ತಮ್ಮ ದೇಹಕ್ಕೆ ಬೂದಿಗಳನ್ನು ಬಳಿದುಕೊಂಡು ಕಣ್ಣ ಮುಂದೆ ಬರುವಂತೆ ಭಾಸವಾಗುತ್ತದೆ. agori ಎಂಬುದು ಸಂಸ್ಕೃತದ ಪದ. ಇದರ ಅರ್ಥ ಬೆಳಕಿನ ಕಡೆಗೆ. ಅಘೋರಿಗಳನ್ನು ಪವಿತ್ರ ಎಂದು ಪರಿಗಣಿಸಲಾಗುತ್ತದೆ. ಅವರು ಎಲ್ಲ ದುಷ್ಟರಿಂದ ದೂರವಿರುತ್ತಾರೆ. ಅಘೋರಿಗಳ ಜಗತ್ತು ಸಾಮಾನ್ಯ ಜನರ ಜೀವನಕ್ಕಿಂತ ವಿಚಿತ್ರವಾಗಿ ಭಿನ್ನವಾಗಿದೆ. ಅಘೋರಿಗಳಿಗೆ ಅಲೌಕಿಕ ಶಕ್ತಿಗಳಿವೆ ಎಂದು ನಂಬಲಾಗಿದೆ. ಹುಣ್ಣಿಮೆಯ ರಾತ್ರಿ ಅವರು ಶವಗಳ ಮೇಲೆ ಕುಳಿತು ಮಂತ್ರಗಳೊಂದಿಗೆ ದೇವರನ್ನು ಪೂಜಿಸುತ್ತಾರೆ. ಅನೇಕ ಜನರು ಸತ್ತವರಿಂದಲೇ ಶಕ್ತಿಯನ್ನು ಪಡೆಯುತ್ತಾರೆ ಎಂದು ನಂಬುತ್ತಾರೆ. ಅಘೋರಿಗಳು ಪ್ರತಿಯೊಬ್ಬ ಮನುಷ್ಯನನ್ನು ತಮ್ಮವರೆಂದೇ ನೋಡಿಕೊಳ್ಳುತ್ತಾರೆ. ಇದರ ಹಿಂದಿರುವ ಅವರ ವಾದ ಏನೆಂದರೆ ಅವರು ಎಲ್ಲವನ್ನೂ ಸರಿ ಎಂಬಂತೆ ನಡೆಸಿಕೊಳ್ಳುತ್ತಾರೆ. ಅಘೋರಿಯಾಗಲು ಸ್ಮಶಾನದಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡಬೇಕು. ಅಂದಿನಿಂದ ಅವರು ಸಾಮಾನ್ಯವಾಗಿ ಧೂಮಪಾನ ಮಾಡುತ್ತಾರೆ. ಆಳವಾದ ಧ್ಯಾನದ ಸಮಯದಲ್ಲಿ ಗಾಂಜಾವನ್ನು ಧೂಮಪಾನ ಮಾಡುವುದು ಅವರಿಗೆ ಬಲವಾದ ಆಧ್ಯಾತ್ಮಿಕ ಭಾವನೆಯನ್ನು ನೀಡುತ್ತದೆ. ರೋಗಗಳು ಮತ್ತು ಇತರ ಸಮಸ್ಯೆಗಳನ್ನು ದೂರವಿಡುತ್ತದೆ ಎಂದು ಅವರು ನಂಬುತ್ತಾರೆ. ಅಘೋರಿಗಳು ತ್ಯಾಗದ ಸಂಪ್ರದಾಯವನ್ನು ಅನುಸರಿಸುತ್ತಾರೆ. ಪ್ರಾಣಿಗಳನ್ನು ತ್ಯಾಗ ಮಾಡಿದ ನಂತರ ಅವರು ತಮ್ಮ ಪ್ರಾಣಿ ರೂಪದಿಂದ ಮುಕ್ತರಾಗುತ್ತಾರೆ ಎಂದು ಅಘೋರಿಗಳು ನಂಬುತ್ತಾರೆ. ಅಂದರೆ ಮತ್ತೆ ಹುಟ್ಟಿದರೆ ಪ್ರಾಣಿಯಾಗಿ ಹುಟ್ಟುವುದಿಲ್ಲ. ಅವರು ಮನುಷ್ಯರ ಶವಗಳಿಂದ ಹಸಿ ಮಾಂಸಗಳನ್ನು ಕೂಡ ತಿನ್ನುತ್ತಾರೆ. ಅನೇಕ ಅಘೋರಿಗಳು ಅನೇಕ ಸಂದರ್ಶನಗಳು ಮತ್ತು ಸಾಕ್ಷ್ಯಚಿತ್ರಗಳಲ್ಲಿ ಇದನ್ನು ಒಪ್ಪಿಕೊಂಡಿದ್ದಾರೆ. ಇದನ್ನು ಮಾಡುವುದರಿಂದ ತಮ್ಮ ತಾಂತ್ರಿಕ ಶಕ್ತಿಯನ್ನು ಬಲಪಡಿಸುತ್ತದೆ ಎಂದು ಅವರು ನಂಬುತ್ತಾರೆ. ಅಘೋರಿಗಳು ಒಂದೇ ಸ್ಥಳದಲ್ಲಿ ಉಳಿಯುವುದಿಲ್ಲ.
ವಾರಣಾಸಿ ಅಥವಾ kashi ಯಂತಹ ಸ್ಥಳಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತಾರೆ. ಏಕೆಂದರೆ ಈ ನಗರದಲ್ಲಿ ಅಗೋರಿಗಳ ದೇವಾಲಯವಿದೆ. ಕೆಲವು ದೇವಾಲಯಗಳಲ್ಲಿ ಅಗೋರಿಗಳಿಗೆ ಮದ್ಯವನ್ನು ಸಹ ನೀಡಲಾಗುತ್ತದೆ. ಅಗೋರಿಗಳು ಶಿವ ಮತ್ತು ಮೃತದೇಹಗಳನ್ನು ಪೂಜಿಸುತ್ತಾರೆ. ಶಿವನ ಐದು ರೂಪಗಳಲ್ಲಿ ಅಘೋರ ರೂಪವೂ ಕೂಡ ಒಂದು ಎಂದು ನಂಬಲಾಗಿದೆ. ಭಗವಾನ್ ಶಿವನನ್ನು ಪೂಜಿಸಲು ಈ ಅಗೋರಿಗಳು ಮೃತದೇಹಗಳ ಮೇಲೆ ಕುಳಿತು ವಿನಯಗಳನ್ನು ಮಾಡುತ್ತಾರೆ. ಅದಕ್ಕಾಗಿಯೇ ಶಿವನನ್ನು ಸ್ಮಶಾನಗಳ ದೇವರು ಎಂದು ಪರಿಗಣಿಸಲಾಗಿದೆ. ಅಗೋರಿಗಳೊಂದಿಗೆ ಯಾವಾಗಲೂ ಮಾನವನ ತಲೆಬುರುಡೆಗಳು ಇರುವುದನ್ನು ನೀವು ನೋಡಿದ್ದೀರಿ. ಅಗೋರಿಗಳು ಇದನ್ನು ಪಾತ್ರೆಯಾಗಿ ಬಳಸುತ್ತಾರೆ. ಆದ್ದರಿಂದಲೇ ಅವರನ್ನು ಕಾಪಾಲಿಕರು ಎಂದು ಕೂಡ ಕರೆಯಲಾಗುತ್ತದೆ. ಶಿವನು ಒಮ್ಮೆ ಬ್ರಹ್ಮನ ಶಿರಚ್ಛೇದ ಮಾಡಿದನೆಂದು ಅನೇಕ ಕಥೆಗಳು ಹೇಳುತ್ತವೆ. ಇದರ ನಂತರ ಶಿವನು ಆ ತಲೆಯನ್ನು ತೆಗೆದುಕೊಂಡು ಇಡೀ ವಿಶ್ವವನ್ನು ಸುತ್ತಿದನು. ಶಿವನ ಈ ರೂಪವನ್ನು ಅನುಸರಿಸುವ ಅಗೋರಿಗಳು ತಮ್ಮೊಂದಿಗೆ ಮಾನವನ ತಲೆಗಳನ್ನು ಇಟ್ಟುಕೊಂಡಿರುತ್ತಾರೆ. ಒಬ್ಬ agori ಸತ್ತಾಗ ಅವನ ಅಂತಿಮ ಸಂಸ್ಕಾರವನ್ನು ಅವರು ಮಾಡುವುದಿಲ್ಲ. ಬದಲಾಗಿ ಅವನ ದೇಹವನ್ನು ನೀರಿನಲ್ಲಿ ಬಿಡಲಾಗುತ್ತದೆ. ದೇಹವನ್ನು ಗಂಗಾ ನದಿಯಲ್ಲಿ ಮುಳುಗಿಸುವುದರ ಹಿಂದಿನ ಕಾರಣ ಅವರ ಪಾಪಗಳನ್ನು ತೊಳೆಯುವುದು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಸಾಮಾನ್ಯ ಜನರಿಗೆ ವಿಚಿತ್ರ ಮತ್ತು ಭಯಾನಕವಾದ ವಿಷಯಗಳು ಅಗೋರಿಗಳ ಜೀವನದ ಒಂದು ಭಾಗವಾಗಿದೆ. ನೋಡಿದರಲ್ಲ ವೀಕ್ಷಕರೇ, ಅಗೋರಿಗಳ ಜೀವನದ ಕುರಿತು. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.